ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಹನಿ ಟ್ರ್ಯಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಖುದ್ದು CM Siddaramaiah ನವರು ಇವತ್ತು ಬಿಗ್ ಶಾಕ್ ಕೊಡ್ತಾ ಇದ್ದಾರೆ. ಯಾರಿಗೆ ಹಾಗಾದ್ರೆ ನಿಂತ ನೆಲವೇ ಅಲುಗಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಕೈಪಾಳ್ಯದಲ್ಲಿ ಊಹಿಸದಂತಹ ಒಂದು ಬೆಳವಣಿಗೆ, ಯಾವ ರೀತಿ ಪ್ಲಾನ್ ಆಯ್ತು ಇಲ್ಲಿ, ಯಾವ ರೀತಿ ಸ್ಕೆಚ್ ಆಯ್ತು, ಎಷ್ಟು ಅಚ್ಚುಕಟ್ಟಾಗಿ ಎಕ್ಸಿಕ್ಯೂಟ್ ಮಾಡಿದ್ರು ಅದನ್ನ. ವೆರಿ ಇಂಟ್ರೆಸ್ಟಿಂಗ್ ರಿಪೋರ್ಟ್ ಒಂದನ್ನು ನಿಮ್ಮ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈ ಕೇಸ್ ಹನಿ ಟ್ರ್ಯಾಪ್ ಕೇಸ್ ಅಸಲಿಗೆ ಒಬ್ಬರು ತಲೆ ತೆಗಿಬೇಕು ಅಂದ್ರೆ ಸಂಪುಟದಿಂದ ಅವರನ್ನ ಹೊರ ಹಾಕೋದು ಖಚಿತವಾಗಬೇಕು. 2-3 ಮಿನಿಸ್ಟರ್ ವಿರುದ್ಧ ಅಲ್ವಾ ಇದು ಹನಿ ಟ್ರ್ಯಾಪ್ ಆಗಿದೆ ಅಂತ ಹೇಳಲಾಗ್ತಿರೋದು. ಅದರಲ್ಲೂ ರಾಜಣ್ಣವ್ರು ಓಪನ್ ಆಗಿ ಹೇಳ್ಕೊಂಡಿದ್ದಾರೆ. ರಾಜಣ್ಣವ್ರನ್ನ ಕ್ಯಾಬಿನೆಟ್ ಇಂದ ಕೈ ಬಿಡ್ತಾರ ಅನ್ನೋ ಚರ್ಚೆ ಸುಮಾರು ದಿನಗಳಿಂದ ನಡೀತಿತ್ತು, ಆದ್ರೆ ಕೈ ಬಿಡ್ತಾ ಇಲ್ಲ ಹೈಕಮಾಂಡ್. ಸದ್ಯಕ್ಕೆ ಸಿದ್ದು ಕ್ಯಾಂಪ್ಗೆ ಅಭಯ ಅನ್ನೋ ರೀತಿಯಲ್ಲೇ ಪರಿಸ್ಥಿತಿ ಇತ್ತು. ಅಂಥದ್ರಲ್ಲಿ ಈ ಸಚಿವ ಸಂಪುಟದಿಂದ ಕೈ ಬಿಡೋದನ್ನ ಖಚಿತಪಡಿಸೋದಿಕ್ಕೆ ಮತ್ತು ಜಾಸ್ತಿ ಮಾತಾಡೋರ ಬಾಯಿ ಮುಚ್ಚಿಸೋದಿಕ್ಕೆ, ಕೆಲವರ ವೇಗಕ್ಕೆ ಬ್ರೇಕ್ ಹಾಕೋದಿಕ್ಕೆ ಅಂತಾನೆ ಈ ಹನಿ ಟ್ರ್ಯಾಪ್ ಕೇಸ್ ಆಯ್ತಾ ಅನ್ನೋದಲ್ವಾ ಈಗ ಕೇಳಿ ಬರ್ತಿರೋದು. ಅಂಥದ್ರಲ್ಲಿ ಆಗಿದ್ದೇ ಬೇರೆ. ಅಲ್ಲಿ ರಾಜಣ್ಣವರು ಅದನ್ನು ಓಪನ್ ಆಗಿ ಎತ್ಕೊಂಡ್ರು, ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಎಕ್ಸಿಕ್ಯೂಟ್ ಆಯ್ತು ನೋಡಿ. ಮೊದಲು ಮಾಧ್ಯಮಗಳಲ್ಲಿ ಲೀಕ್ ಆಯ್ತು, ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಿದೆ ಅನ್ನೋ ರೀತಿಯಲ್ಲಿ ಸೆಷನ್ ಅಲ್ಲಿ ಫಸ್ಟು ಪ್ರತಿಪಕ್ಷಗಳು ಎತ್ಕೊಳ್ತಾರೆ. ಪ್ರತಿಪಕ್ಷಗಳು ಸುಮ್ಮನೆ ಎತ್ಕೊಳ್ಳಲ್ಲ. ಇವತ್ತು ಅದು ಕೂಡ ಬಂದಿದೆ, ಪ್ರತಿಪಕ್ಷಗಳಿಗೆ ಚೀಟಿ ಕೊಡ್ತಾರೆ. ಸಚಿವರೇ ಒಬ್ರು ಯತ್ನಾಳ್ ಅವ್ರಿಗೆ ಹನಿ ಟ್ರ್ಯಾಪ್ ಕೇಸ್ನ ಬಗ್ಗೆ ಚೀಟಿ ಕೊಟ್ಟು ಕೇಳಿಸ್ತಾರೆ. ಪ್ರತಿಪಕ್ಷಗಳ ಮೊರೆ ಹೋಗಿ ಪ್ರತಿಪಕ್ಷಗಳೊಂದಿಗೆ ಕೈ ಜೋಡಿಸಿ ಈ ಕೇಸನ್ನ ಸೆಷನ್ ಅಲ್ಲಿ ಬ್ಲಾಸ್ಟ್ ಮಾಡ್ತಾರೆ. ಸುಮ್ನೆ ಏನೇನೋ ಅಪಪ್ರಚಾರ ಆಗೋದು ಬೇಡ ಅಂತ ಯತ್ನಾಳ್ ಅವರೆಲ್ಲ ಹೇಳ್ತಿದ್ದಾರಲ್ಲ ಈಗ ಹೆಸರನ್ನ ಅನ್ನೋ ಕಾರಣಕ್ಕೆ ನಾನು ಎದ್ ನಿಂತು ಮಾತಾಡ್ಬೇಕಾಯ್ತು ಅನ್ನೋ ರೀತಿಯಲ್ಲಿ ರಾಜಣ್ಣನವರು ಅದ್ರ ಬಗ್ಗೆ ಎತ್ತುಕೊಂಡು, ಎಸ್ ಆಗಿರೋದು ಹೌದು, 48 ಪೆನ್ ಡ್ರೈವ್ಗಳು ಇಲ್ಲಿ ಅವ್ರದ್ದಷ್ಟೇ ಅಲ್ಲ ಡೆಲ್ಲಿ ಅವ್ರದ್ದು ಇದೆ ಅಂತಾರೆ. ಡೆಲ್ಲಿ ಅವ್ರದ್ದು ಅಂದ್ರೆ BJPಯ ಕೇಂದ್ರ ಮಂತ್ರಿಗಳು ಅಥವಾ ಡೆಲ್ಲಿ BJP ನಾಯಕರದ್ದು ಅಂತಾನೋ ಅಥವಾ ಕಾಂಗ್ರೆಸ್ ಹೈಕಮಾಂಡ್ ನಾಯಕರದ್ದು ಅಂತಾನೋ ಗೊತ್ತಿಲ್ಲ. ಒಟ್ನಲ್ಲಿ ತುಂಬಾ ಜನರನ್ನ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ, ತಮಗೆ ಬೇಕಾಗಿದ್ದನ್ನ ತಗೊಳ್ಳೋದಿಕ್ಕೆ ಬ್ಲ್ಯಾಕ್ ಮೇಲ್ ಮಾಡುವ ಸಿಸ್ಟಮ್ ಅನ್ನೇ ಒಂದು ದೊಡ್ಡ ಫ್ಯಾಕ್ಟರಿನೇ ರೆಡಿ ಮಾಡ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಬಾಂಬ್ ಹಾಕಿ ನನ್ನ ವಿರುದ್ಧ 2 ಸಲ ಪ್ರಯತ್ನ ನಡೆದಿದ್ದು ಹೌದು, ಅದನ್ನೆಲ್ಲ ನಾವು ಈಗ ವಶಪಡಿಸ್ಕೊಂಡಿದ್ದೀವಿ, ಮೊಬೈಲು ಮತ್ತೊಂದು ಅನ್ನೋ ರೀತಿಯಲ್ಲಿ ಮಾಹಿತಿ ಬರ್ತಾ ಇದೆ. ರಾಜಣ್ಣ, ರಾಜಣ್ಣ ಪುತ್ರ ಎಲ್ಲರಿಗೂ ಆಗಿತ್ತು. ಸೊ ಇದಕ್ಕೆ ಉನ್ನತ ಮಟ್ಟದ ತನಿಖೆ ಅಂತ ಪರಮೇಶ್ವರ್ ಅವರು ಘೋಷಣೆ ಮಾಡ್ತಾರಲ್ವಾ. ಇವತ್ತು ಪ್ರತಿಪಕ್ಷಗಳು ಶುರು ಆಗ್ತಿದ್ದ ಹಾಗೆ ಗಲಾಟೆ ಗದ್ದಲ ಶುರು ಆಯ್ತು. ಸಿದ್ದರಾಮಯ್ಯನವರು ಆನ್ಸರ್ ಮಾಡಬೇಕು, ಇದು ಬಜೆಟ್ ಮೇಲೆ ಮಾತಾಡೋಕ್ಕಿಂತ ಮುಂಚೆ ಇದ್ರ ಬಗ್ಗೆ ಆನ್ಸರ್ ಮಾಡಲಿ ಅಂತ.
Siddaramaiah ನವರು ಎದ್ದು ನಿಂತು ಎಂಥ ಶಾಕ್ ಕೊಟ್ಟಿದ್ದಾರೆ ನೋಡಿ. ನಮ್ಮ ಪಕ್ಷದವ್ರಿರ್ಲಿ ನಿಮ್ಮ ಪಕ್ಷದವ್ರಿರ್ಲಿ ಕಟ್ಟುನಿಟ್ಟಿನ ಕ್ರಮ ಆಗತ್ತೆ. ಸೊ ನಮ್ಮ ಪಕ್ಷದವರು ಅನ್ನೋದನ್ನ ಹೇಳೋದಿಕ್ಕೆ ಯಾರೂ ಮರಿತಾ ಇಲ್ಲ. ಅಲ್ಲೂ ಇರಬಹುದು ಇಲ್ಲೂ ಇರಬಹುದು, ಅಲ್ಲೊಂದು ಫ್ಯಾಕ್ಟ್ರಿ ಇದೆ ಇಲ್ಲೊಂದು ಫ್ಯಾಕ್ಟ್ರಿ ಇದೆ ಅಂತಿದ್ದಾರೆ ಅವರು. ನಿನ್ನೇನೋ ಮಾತುಕತೆಯಲ್ಲಿ ಬಂದಿದ್ದ ಹಾಗೆ ಇಲ್ಲೊಂದು ಅಂದ್ರೆ ಕಾಂಗ್ರೆಸ್ನಲ್ಲೂ ಒಂದು ಫ್ಯಾಕ್ಟ್ರಿ ಇದೆ, cdfactory, ನಿಮ್ಮಲ್ಲೂ ಒಂದು ಫ್ಯಾಕ್ಟ್ರಿ ಇದೆ, ಅದು ಆವಾಗ ಅವಾಗ ಕೆಲಸ ಮಾಡ್ತಿರುತ್ತೆ ಅಂತ ಆ ರೀತಿಯ ಮಾತುಗಳು ಬಂದ್ವು. ಇವತ್ತು Siddaramaiah ನವ್ರು ಹೇಳಿದ್ದು ಇಲ್ಲಿದ್ದವರಾಗ್ಲಿ ಅಲ್ಲಿದ್ದವರಾಗ್ಲಿ ಕಟ್ಟುನಿಟ್ಟಿನ ಕ್ರಮ ಆಗತ್ತೆ, ರಕ್ಷಣೆ ಕೊಡೋದು ಯಾರಿಗಾದ್ರೂ ಆಗ್ಲಿ, ಮಿನಿಸ್ಟರ್ ಆದ್ರೆ ಅವ್ರಿಗೂ ರಕ್ಷಣೆ ಬೇಡವಾ, ಅವ್ರಿಗೂ ರಕ್ಷಣೆ ಕೊಡೋದು ನಮ್ಮ ಕರ್ತವ್ಯ ಅಂತ.
ಅದಕ್ಕೆ ನಮ್ಮ ಅವರು ರೈಸ್ ಮಾಡಿದ್ದಾರೆ, ಯಾರ ಹೆಸರನ್ನು ಕೂಡ ಹೇಳಿಲ್ಲ ಅವರು. ಆ ಕಡೆಯವರು ಇರ್ಬೋದು, ಈ ಕಡೆಯವರು ಇರ್ಬೋದು, ಯಾರ ಹೆಸರನ್ನು ಹೇಳಿಲ್ಲ ಅವರು. ಹನಿ ಟ್ರ್ಯಾಪ್ ಆಗಿದೆ ಅಂತ ಹೇಳಿ ಅದಕ್ಕೆ ನಮ್ಮ ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ. ಈಗಾಗಲೇ ಅವರು ಉತ್ತರ ಕೊಟ್ಟಿದ್ದಾರೆ. ಈ ಬಗ್ಗೆ ಉನ್ನತ ಮಟ್ಟದ ತನಿಖೆಯನ್ನ ಮಾಡಿಸ್ತೇವೆ ಅಂತ ಹೇಳಿದ್ದಾರೆ. ಇದರಲ್ಲಿ ಯಾರನ್ನು ರಕ್ಷಣೆ ಮಾಡ್ತಕ್ಕಂಥ ಪ್ರಶ್ನೆ ಆಗಲಿ ಅಥವಾ ಯಾರ್ದಾರು ಹಕ್ಕು ಚ್ಯುತಿ ಮಾಡ್ತಕ್ಕಂಥದ್ದಾಗಲಿ, ಯಾರಿಗೂ ರಕ್ಷಣೆ ಕೊಡದೇ ಇರ್ತಕ್ಕಂಥದ್ದಾಗಲಿ, ಆ ಕಡೆ MLAಗಳಿರ್ಬೋದು, ಈ ಕಡೆ MLAಗಳಿರ್ಬೋದು, JDSನವ್ರು ಇರ್ಬೋದು, ಇಂಡಿಪೆಂಡೆನ್ಸ್ ಇರ್ಬೋದು, ಯಾರಿಗೂ ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಅಷ್ಟೇ ಅಲ್ಲ, ನಾಗರಿಕರಿಗೂ ರಕ್ಷಣೆ ಕೊಡಬೇಕು. ಯಾರೇ ಕಾನೂನನ್ನ ಉಲ್ಲಂಘನೆ ಮಾಡಿದ್ರೂ ಕೂಡ ಅವರಿಗೆ ಶಿಕ್ಷೆ ಆಗಲೇಬೇಕು, ಕಾನೂನು ರೀತಿಯ ಕ್ರಮ ಆಗಲೇಬೇಕು. ಕಾನೂನು ರೀತಿಯ ಕ್ರಮ ತಗೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ನಂಬರ್ 1. ಈಗಾಗಲೇ ನಮ್ಮ ಡಾಕ್ಟರ್ ಪರಮೇಶ್ವರ್ ಅವರು ಉತ್ತರ ಕೊಟ್ಟಿದ್ದಾರೆ. ನಾವು ಇದು ರಾಜಣ್ಣವರು ದೂರು ಕೊಡಲಿ, ನಾವು ಅದಕ್ಕೆ ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ, ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ ಅಂತ ಉತ್ತರ ಕೊಟ್ಟ ಮೇಲೆ ಮತ್ತೆ ಇದು ಉದ್ಭವ ಆಗಬೇಕಾದಂಥ ಅಗತ್ಯ ಇಲ್ಲ. ಈ ಪ್ರಶ್ನೆ ಉದ್ಭವ ಆಗಬೇಕಾದಂಥ ಅಗತ್ಯ ಇಲ್ಲ. ಯಾರಿಗೂ ರಕ್ಷಣೆ ಮಾಡಲ್ಲ, ಯಾರಾದರೂ ಇರಲಿ, ನಮ್ಮ ಪಾರ್ಟಿಯವರಾರು ಇರಲಿ, ನಿಮ್ಮ ಪಾರ್ಟಿಯವರಾರು ಇರಲಿ, ಅಥವಾ ಇನ್ಯಾವ್ದಾದ್ರು ಪಾರ್ಟಿಯವರಾರು ಇರಲಿ, ಯಾರೇ ಮಾಡಿದ್ರು ತಪ್ಪೆ ತಪ್ಪೆ. ಸದನದಲ್ಲಿ ಒಬ್ಬ ಸಚಿವ ಈ ಥರ ಹೇಳಿದಾಗ ಸುಮ್ಮನೆ ಇರೋಕ್ಕಾಗೋದಿಲ್ಲ. ನಾವು 100ಕ್ಕೆ 100 ತನಿಖೆ ಮಾಡಿಸ್ತೇವೆ.
ಬಟ್ ಈಗ ಪರಮೇಶ್ವರ್ ಅವ್ರು ಹೇಳ್ತಿರೋದು ನ್ಯಾಯಾಂಗ ತನಿಖೆ ಕೊಡ್ತಾರ, ನಿವೃತ್ತ ಜಡ್ಜ್ ಮೂಲಕ ತನಿಖೆ ಮಾಡಿಸ್ತಾರ, ಹಾಲಿ ಜಡ್ಜ್ ಮೂಲಕ ತನಿಖೆ ಮಾಡಿಸ್ತಾರ, ಅಥವಾ SIT ಕೊಡ್ತಾರ ಅನ್ನೋ ಪ್ರಶ್ನೆ ಇದೆಯಲ್ಲ, ಇಲ್ಲೇ ಇರೋದು ಕುತೂಹಲ. SIT ಕೊಟ್ಟು ಬಿಟ್ರೆ ಇದು ಎಲ್ಲ ಹೊರಗೆ ಬರುತ್ತೆ, ಸುಲಭ ಅಲ್ಲ. SIT form ಮಾಡ್ತಾರೆ ಅಂದ್ರೆ ಸತ್ಯ ಆ ಕೇಸ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗಬೇಕು ಅಂತ ಮಾಡ್ತಾರೆ ಸಾಮಾನ್ಯವಾಗಿ. ಅದನ್ನ ಅಲ್ಲಿ ಮುಗಿಸ್ಬೇಕು, ಎಲ್ಲ ಹೊರಗಡೆ ತರಬೇಕು ಅನ್ನೋ ಕಾರಣ ಇದ್ರೆ ಮಾತ್ರ SIT ಮಾಡ್ತಾರೆ.
ಈಗ SIT ಮಾಡ್ಬಿಟ್ರೆ ಏನಾಗುತ್ತೆ? ಅಕಸ್ಮಾತ್ ಸಿದ್ದರಾಮಯ್ಯನವರೇ ಹೇಳ್ದ ಹಾಗೆ ನಮ್ಮದೇ ಪಕ್ಷ ಅಥವಾ ನಿಮ್ಮ ಪಕ್ಷ, ನಮ್ಮದೇ ಪಕ್ಷದವ್ರಾಗ್ಬಿಟ್ರೆ, ಅಂದ್ರೆ ಕಾಂಗ್ರೆಸ್ನವರೇ ಆಗಿಬಿಟ್ರೆ ಸರ್ಕಾರಕ್ಕೆ ಮುಜುಗರ, ಪಕ್ಷಕ್ಕೆ ದೊಡ್ಡ ಸಿಡಿಲಾಘಾತ, ಹೈಕಮಾಂಡ್ ಶೇಕ್ ಆಗ್ಬೇಕಾಗತ್ತೆ ಇದೊಂದು ಕೇಸಲ್ಲಿ. ಸುಮ್ಮನೆ ತಮ್ಮದೇ ಸರ್ಕಾರದ ಬುಡಕ್ಕೆ ಬಾಂಬ್ ಇಟ್ಕೊಳ್ತಾರೆ ಯಾರಾದ್ರೂ. ಹಾಗಾಗಿ ಇದನ್ನ ರಾಜಕೀಯವಾಗಿ ಅಚ್ಚುಕಟ್ಟಾಗಿ ಬಳಸ್ಕೊಳ್ಳುವಂಥ ಪ್ಲಾನ್ ಇದು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಾಗ್ತಾ ಇದೆ. ನೋಡಿ, ಆರ್ ಅಶೋಕ್ ಅವರು, ಸುನಿಲ್ ಕುಮಾರ್ ಅವರು ಏನಂದ್ರು, ಯಾರನ್ ಬೇಕಾದ್ರೂ ಹಾಗಾದ್ರೆ ಎಷ್ಟು ಈಸಿಯಾಗಿ ಹನಿ ಟ್ರ್ಯಾಪ್ ಮಾಡ್ಬಿಡ್ಬಹುದಾ? ಮುಖ್ಯಮಂತ್ರಿ ಆಗಬೇಕು ಅನ್ನೋ ಕಾರಣಕ್ಕೆ ಏನ್ ಬೇಕಾದ್ರೂ ದಾರಿ ಹಿಡಿಬಹುದಾ? ಇಂಥದ್ದೆಲ್ಲ ದಾರಿ ಹಿಡಿದು ಮುಖ್ಯಮಂತ್ರಿ ಕುರ್ಚಿ ಏರೋಕ್ ಪ್ರಯತ್ನ ಮಾಡಬಹುದಾ ಅನ್ನುವ ಮೂಲಕ ಮುಖ್ಯಮಂತ್ರಿ ಆಗೋಕ್ ಬಯಸ್ತಿರೋರೇ ಇದನ್ನ ಮಾಡ್ತಿದ್ದಾರೆ ಅಂತ ಓಪನ್ ಆಗಿ ಹೇಳ್ತಿದ್ದಾರೆ. ನಿನ್ನೆ ಯತ್ನಾಳ್ ಇದನ್ನು ಓಪನ್ ಆಗಿ ಹೇಳಿದ್ರು, ಅಶೋಕ್, ಸುನಿಲ್ ಕುಮಾರ್ ಇದನ್ನ ಓಪನ್ ಆಗಿ ಹೇಳ್ತಿದ್ದಾರೆ. ಅಶೋಕ್ ಅವ್ರ ಮೇಲೆ ಸ್ವಲ್ಪ ಬೇಜಾರು ಆಗಿದೆ ಪಕ್ಷದ ಒಳಗಡೆ BJPಯಲ್ಲಿ, ಯಾಕಂದ್ರೆ ಅವ್ರು ನಿನ್ನೆ ಮಾತೇ ಆಡಿಲ್ಲ ಈ ವಿಷಯ. ತುಂಬಾ ಒತ್ತಡ ಬಂದ ಮೇಲೆ ಮಾತಾಡಿದ್ರು. ಇಲ್ಲೂ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅನ್ನೋ ರೀತಿಯಲ್ಲೂ ಕೂಡ ಆಕ್ರೋಶ ಸಿಡಿದಿದೆ BJPಯ ಒಳಗಡೆ. ಈಗ ನ್ಯಾಯಾಂಗ ತನಿಖೆ ಕೊಡುವಂತಹ ಚಾನ್ಸಸ್ ಜಾಸ್ತಿ, ಯಾಕಂದ್ರೆ ತನಿಖೆ ಮಾಡ್ತಾರೆ, ಬಟ್ ಅದು ತಾರ್ಕಿಕ ಅಂತ್ಯ ಹೋಗಕ್ಕೆ, ರಿಪೋರ್ಟ್ ಬರಕ್ಕೆ ತುಂಬಾ ದಿನಗಳು ವರ್ಷಗಳು ಕಳೀಬಹುದು, ಅದು ಸದ್ದಿಲ್ಲದಂಗೆ ಆಗಿ ಹೋಗುತ್ತೆ. ಆದ್ರೆ ರಿಪೋರ್ಟು ಎಲ್ಲಿಗೆ ಹೋಗ್ಬೇಕೋ ಅಲ್ಲಿಗೆ ಹೋಗುತ್ತೆ, ಹೈಕಮಾಂಡ್ಗೆ ತಲುಪಿಸಲಾಗತ್ತೆ. ಈಗ ಸಾಕ್ಷಿನೇ ತಂದು ಕೊಟ್ಟಿದ್ದಾರೆ ಮಂತ್ರಿಗಳು ಸಿದ್ದರಾಮಯ್ಯನವ್ರ ಕೈಗೆ. ಡೆಲ್ಲಿಗೂ ಕೂಡ ಹೊರಟು ನಿಂತಿದ್ದಾರೆ. ಸೆಷನ್ ಮುಗಿತಾ ಇದ್ದ ಹಾಗೆ ಡೆಲ್ಲಿಗೆ 10 ಜನರ ತಂಡವೇ ಹೋಗ್ತಾ ಇದೆ, ಸಾಕ್ಷಿ ಹಿಡ್ಕೊಂಡು, ಮೊಬೈಲ್ ಸಾಕ್ಷಿ, ಎಲ್ಲ ಸಾಕ್ಷಿಗಳಿದೆ, ಹಿಡ್ಕೊಂಡು ಹೋಗ್ತಾರೆ. ಇನ್ನು ನ್ಯಾಯಾಂಗ ತನಿಖೆ ಆಗ್ಲಿ ಯಾವುದೇ ತನಿಖೆ ಆಗ್ಲಿ ಅದ್ರ ರಿಪೋರ್ಟ್ ಬರೋ ತನಕ ಕಾಯ್ಬೇಕಂತಿಲ್ಲ, ತಮ್ಮ ಬಳಿ ಇರುವಂತಹ ಸಾಕ್ಷಿಯನ್ನು ಹೈಕಮಾಂಡ್ ಕೊಡಬಹುದು. ಸೊ ಹೊರಗಡೆ ಜಗತ್ತಿಗೆ ಈ ಕೇಸ್ ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತೋ ಬಿಡುತ್ತೋ, ಅಥವಾ ಇನ್ಯಾವತ್ತೋ ಹೋಗಿ ಅದಲ್ಲೇ ನೆನೆಗುದಿಗೆ ಬಿದ್ದು ಸದ್ದಿಲ್ಲದಂತಾಗಬಹುದು. ಬಟ್ ಹೈಕಮಾಂಡ್ ರಿಪೋರ್ಟ್ ಮುಟ್ಟತ್ತಾ ಆಕ್ರೋಶಕ್ಕೆ ಕಾರಣ ಆಗತ್ತಿದು. ಮೊದಲೇ ರಾಹುಲ್ ಗಾಂಧಿಯವರು ತಮ್ಮದೇ ಪಕ್ಷದವರು BJP ಜೊತೆಗೆ ಕೈ ಜೋಡಿಸಿದ್ದಾರೆ ಅಂತ ಸಿಟ್ಟು ಮಾಡ್ಕೊಂಡಿದ್ದಾರೆ. ಅಂಥವ್ರನ್ನ ಏನು ಕಿಕ್ ಔಟ್ ಮಾಡೋದಿಕ್ಕೂ ನಾವು ಹಿಂದೆ ಮುಂದೆ ನೋಡಲ್ಲ, ಎಷ್ಟು ಜನರನ್ನು ಬೇಕಾದರೂ ಹೊರಗಡೆ ಓಡಿಸ್ತೀವಿ ಪಕ್ಷಕ್ಕೆ ಡ್ಯಾಮೇಜ್ ಮಾಡೋರನ್ನ ಅನ್ನುವಂಥ ಮಾತನ್ನಾಡಿ ಗುಡುಗಿದ್ದಾರೆ. ಈ ಹೊತ್ತಲ್ಲಿ ತಮ್ಮದೇ ಪಕ್ಷದವ್ರೇನಾದ್ರೂ ಇಷ್ಟು ದೊಡ್ಡ ಪ್ಲಾನ್ ಮಾಡಿದ್ದಾರೆ ಅಂತ ಗೊತ್ತಾಗಿದ್ದೆ ಹೌದಾದ್ರೆ, ಮುಖ್ಯಮಂತ್ರಿಗಳಿಗೆ, ಮಂತ್ರಿಗಳಿಗೆ ಬೇರೆ ಬೇರೆ ಕೇಸಲ್ಲಿ ಖೆಡ್ಡ ತೋಡೋ ಕೆಲಸ ನಮ್ಮ ಪಕ್ಷದವರಿಂದಾನೇ ಆಗಿದೆ ಅಂತ ಗೊತ್ತಾಗಿದ್ದೆ ಹೌದಾದ್ರೆ ಅದರ ಪರಿಣಾಮ ಬಹಳ ಆಘಾತಕಾರಿಯಾಗಿರಬಹುದು. ಈಗ BJP ಅವ್ರು ಹೇಳ್ತಿರೋ ತರ CM ಆಗೋ ಕನಸು ಕಾಣ್ತಿರೋರೇ ಈ ಕೆಲಸ ಮಾಡ್ತಾರೆ ಅಂತ ಹೈಕಮಾಂಡ್ಗೆ ಏನಾದ್ರೂ ಸಾಕ್ಷಿ ಸಮೇತ ಸಾಬೀತು ಮಾಡುವಲ್ಲಿ ಈ ಟೀಮ್, ಸಚಿವರ ಟೀಮ್ ಯಶಸ್ವಿಯಾದ್ರೆ ಅವರ ಕನಸಿಗೆ ಕಂಡು ಕೇಳರಿಯದಂತಹ ಆಘಾತ ಫಿಕ್ಸ್. ಈ ಪ್ರಯತ್ನ ಎಲ್ಲ ಇಷ್ಟೆಲ್ಲ ಬೇರೆ ಒಳ್ಳೆ ಕೆಲಸಗಳೂ ಕೂಡ ಹೊಳೆಯಲ್ಲಿ ಹುಣಸೆ ಹಣ್ಣು ಅಂತಾರಲ್ಲ, ಆ ರೀತಿ ಆಗಬಹುದು ಈ CD ವಿಚಾರದಿಂದಾಗಿ ಅನ್ನೋ ಮಟ್ಟಿಗೆ ಈಗ ಕೈಯಲ್ಲಿ ಕಂಪನವೇ ಸ್ಟಾರ್ಟ್ ಆಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.